ನರೇಂದ್ರ ಸ್ವಾಮಿ ಸಚಿವರಾಗಲಿ ಅಂತ high court ಜಡ್ಜ್ ಹರಕೆಯನ್ನ ಹೊತ್ತಿದ್ದಾರೆ. ಎಸ್, ನರೇಂದ್ರ ಸ್ವಾಮಿ ಸಚಿವರಾಗಲಿ ಅಂತ high court ಜಡ್ಜ್ ಹರಕೆಯನ್ನ ಹೊತ್ತಿದ್ದು, ಇನ್ನು ಮಂಡ್ಯದ ಮಳವಳ್ಳಿ ಪಟ್ಟಣದ ಕಾರ್ಯಕ್ರಮ ವೇದಿಕೆಯಲ್ಲಿ ಮಾತುಗಳನ್ನಾಡಿದ್ದಾರೆ. ಹೊಸ ಕೋರ್ಟ್ ಕಟ್ಟಡ ನಿರ್ಮಾಣದ ಸ್ವಾರ್ಥಕ್ಕಾಗಿ ಹರಿಕೆ ಅಂತ ಜಡ್ಜ್ ಹೇಳಿದ್ರು. high court ನ್ಯಾಯಮೂರ್ತಿ ಶಿವಶಂಕರೇಗೌಡರಿಂದ ಸಚಿವ ಸ್ಥಾನಕ್ಕೆ ಹರಕೆ. ಇನ್ನು ಮುಡುಕತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಪಾರ್ವತಿ ಅಮ್ಮನಿಗೆ ಹರಕೆಯನ್ನ ಕಟ್ಕೊಂಡಿದ್ದಾರೆ. ನರೇಂದ್ರ ಸ್ವಾಮಿ ಮಂತ್ರಿಯಾದ ತಕ್ಷಣ ನಾನು ಹರಕೆಯನ್ನ ತೀರಿಸ್ತೇನೆ ಅಂತ ಇದೇ ಸಂದರ್ಭದಲ್ಲಿ high court ಜಡ್ಜ್ ಹೇಳಿದ್ರು.
ನಾವು ಮುಡುಕ್ತೊರೆಯ ಮಲ್ಲಿಕಾರ್ಜುನ ಮತ್ತು ಪಾರ್ವತಿ, ನಮ್ಮಲ್ಲಿ ದೇವರು ಹೆಣ್ಣು ದೇವರು ಪಾರ್ವತಿ ದೇವರು ಭಾರಿ ಪವರ್ಫುಲ್ ಅಂತೆ. ಸೊ ಅಲ್ಲಿ ಹರಕೆ ಕಟ್ಕೊಂಡ್ರೆ ಮದುವೆ ಆಗದೆ ಇರೋರಿಗೆಲ್ಲ ಮದುವೆ ಆಗೋದು, ವ್ಯಾಜ್ಯ ಏನಾದ್ರು ಇದ್ರೆ ವ್ಯಾಜ್ಯ ತೀರ್ಮಾನ ಮಾಡುವಂಥದ್ದು. ಸೊ ಇಂಥ ಒಂದು ಆಶೀರ್ವಾದಗಳನ್ನು ಮುಡುಕ್ತೊರೆಯ ಪಾರ್ವತಾಂಬೆ ಭ್ರಮರಾಂಬೆ ಮಾಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಪಾರ್ವತಿ ಹತ್ರ ಒಂದು ಹರಕೆ ನಾನು ಕಟ್ಸ್ಕೊತಾ ಇದ್ದೀನಿ. ಬೇಗ ಸನ್ಮಾನ್ಯ ನರೇಂದ್ರ ಸ್ವಾಮಿಗಳು ನಮ್ಮ mandya ಜಿಲ್ಲೆಯ ಪರವಾಗಿ ಸಚಿವರಾಗಲಿ, ಅವರು ಸಚಿವರಾದ್ಮೇಲೆ ನಾನೇ ಹೋಗಿ ದೇವರಿಗೆ ಹರಕೆ ತೀರಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ, ನಾವು ಮುಡುಕ್ತೊರೆಯ ಮಲ್ಲಿಕಾರ್ಜುನ ಮತ್ತು ಪಾರ್ವತಿ, ನಮ್ಮಲ್ಲಿ ದೇವರು ಹೆಣ್ಣು ದೇವರು ಪಾರ್ವತಿ ದೇವರು ಭಾರಿ ಪವರ್ಫುಲ್ ಅಂತೆ. ಸೊ ಅಲ್ಲಿ ಹರಕೆ ಕಟ್ಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.